ಇದೆ ಬನ್ನಿ, ಇದೇ ನಮ್ಮ ನಾವು ಉಳ್ಕೊಂಡಿರುವ ಸ್ಥಳ. ಬೆಳಿಗ್ಗೆ ಒಳ್ಳೆ ವ್ಯೂ, ಒಳ್ಳೆ ನೇಚರ್ ವ್ಯೂ ಇದೆ ಇಲ್ಲಿ. ಇವರು ಭರತ್ ಬ್ರೋ ಅಂತ.
ಏ ಹಾಯ್, ಗುಡ್ ಮಾರ್ನಿಂಗ್.
ಬನ್ನಿ ಬನ್ನಿ ಒಳಗೆ.
ಬಂದೆ.
ರೂಮ್ ಕ್ಲೀನ್ ಆಗಿಲ್ಲ, ಬೇಜಾರಾಗ್ಬೇಡಿ. ಇಲ್ಲೊಂದು ಬೆಡ್ ಇದೆ, ಇಲ್ಲೆರಡು ಬೆಡ್ ಇದೆ.
ಕ್ಲೀನಾಗಿಲ್ಲ ಅಂದರೆ ನಾವು ಬಂದ್ಮೇಲೆ ಗಲೀಜು ಮಾಡಿದ್ದೀವಿ. ತುಂಬ ಚೆನ್ನಾಗಿತ್ತು, ಹೈಜಿನ್ ಆಗಿ ತುಂಬ ಡೆಲಿಕೆಂಟ್ ಥಿಂಗ್ಸ್ನ ಯೂಸ್ ಮಾಡಿದ್ದಾರೆ. ಬೆಡ್ ತುಂಬ ಚೆನ್ನಾಗಿದೆ.
ಒಂದು ಎಕ್ಸ್ಟ್ರಾ ಬೆಡ್ ಹಾಕಿ, ನಾವು 4 ಜನ ಬರ್ತೀವಿ ಅಂದಿದ್ದಕ್ಕೆ ಒಂದು ಎಕ್ಸ್ಟ್ರಾ ಬೆಡ್ ಹಾಕೊಟ್ಬಿಟ್ಟಿದ್ದಾರೆ.
ಮಾಡಿ ಪೇಂಗಿ. ಆ್ಯಕ್ಚುಲಿ ಇಲ್ಲಿ ಜನರಲ್ ಆಗಿ 3 ಬೆಡ್ಸ್ ಇರುತ್ತೆ. ನಾವೇನಾದರೂ ರಿಕ್ವೈರ್ಮೆಂಟ್ 4 ಜನ ಇದೆ ಅಂತಂದರೆ ಎಕ್ಸ್ಟ್ರಾ ಬೆಡ್ ಹಾಕ್ಕೊಡ್ತಾರೆ. 5 ಜನ ಇದ್ವಿ ಅಂತಂದ್ರೆ ಅಲ್ಲೊಂದು ಇನ್ನೊಂದು ಎಕ್ಸ್ಟ್ರಾನು ಹಾಕ್ಕೊಡ್ತಾರೆ.
ಓಕೆ.
ಮೋರ್ ದ್ಯಾನ್ 5 ಮೆಂಬರ್ಸ್ ಇದ್ರೆ ಇದಕ್ಕಿಂತ ದೊಡ್ಡ ರೂಮ್ ಇದೆ. ಡೀಸೆಂಟ್ ಅಲ್ಲಿ ಮಿರರ್ ಇಟ್ಟಿದ್ದಾರೆ, ಸಾಕು ಅನ್ಸುತ್ತೆ. ಒಳಗಡೆ ಟಾಯ್ಲೆಟ್ ಇದೆ, ನೋಡ್ಕೋಬಹುದು. ನಾವು ಸ್ವಲ್ಪ ಮೆಸ್ಸಿ ಮಾಡಿದೀವಿ, ಯೂಸ್ ಮಾಡಿ. ಫ್ಯಾಮಿಲಿಯವ್ರಿಗೂ ಅನುಕೂಲವಾಗಿದೆ, ಬ್ಯಾಚುಲರ್ಸ್ಗೂ ಅನುಕೂಲವಾಗಿದೆ, ಹುಡುಗರಿಗೂ ಅನುಕೂಲವಾಗಿದೆ, ಯೂತ್ಸ್ಗೂ ಅನುಕೂಲವಾಗಿದೆ. ಎಲ್ಲ ಪ್ರತಿಯೊಬ್ಬರು ಬರ್ಬೋದು. ಇದು ಫ್ಯಾಮಿಲಿ ಬಂದ್ರೆ ನೋಡಿ, ಅಪ್ಪ ಅಮ್ಮ ಎರಡು ಮಕ್ಕಳು ಬಂದ್ರೆ ಆರಾಮಾಗಿರ್ಬೋದು, ಸಪ್ರೇಟ್ ಆಗಿ ಆರಾಮಾಗಿರ್ಬೋದು. ನೀವು ಅಲ್ಲೋಗಿ ಒಂದ್ಸತಿ ಇದು ಮಾಡಿ.
ಮೇನ್ ರೋಡ್ ಫಾಲ್ಸು ಅವ್ನು ಫಾಲ್ಸ್ ಮಾಡ್ತು. ನಾಡು ಗುಪ್ಪೆ ಅಂತೀವಿ ಕನ್ನಡದಲ್ಲಿ, ಇಂಗ್ಲೀಷೇ ಗೊತ್ತಿಲ್ಲ. ಇದು ಉಯ್ಯಾಲೆ.